ಜೋಳ ಖರೀದಿಗೆ ಒತ್ತಾಯಿಸಿ ನೂರಾರು ರೈತರಿಂದ ಅಘೋಷಿತ ಪ್ರತಿಭಟನೆ. ಜೋಳ ತುಂಬಿಕೊಂಡು ನೂರಾರು ಸಂಖ್ಯೆಯಲ್ಲಿ ದಿಢೀರನೆ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿ ಜೋಳದಲ್ಲಿ ಕಸ ಕಡ್ಡಿ ಹಾಗೂ ನುಸಿ ಇದೆ ಎಂದು ಜೋಳ ಖರೀದಿಗೆ ಮೀನಾಮೇಷ ಎಣಿಸುತ್ತಿರುವ ಸರ್ಕಾರದ ವಿರುದ್ಧ ಪ್ರತಿಭಟಿಸಿದರು. ತಾಲೂಕಿನ ದಿದ್ದಿಗಿ, ವಕ್ಲಂದಿನ್ನಿ ಹಾಗೂ ರಾಗಲಪರ್ವಿ ಭಾಗದ ರೈತ ಬಾಂಧವರು ಜೋಳ ಖರೀದಿ ಕೇಂದ್ರದಲ್ಲಿ ಗುಣಮಟ್ಟವಿಲ್ಲ, ನುಸಿ ಇದೆ, ಕಸ ಕಡ್ಡಿ ಇದೆ ಎಂದು ಖರೀದಿ ಮಾಡುತ್ತಿಲ್ಲ. ಜನವರಿಯಲ್ಲೇ ಖರೀದಿ ಮಾಡಿದ್ರೆ ಜೋಳಕ್ಕೆ ನುಸಿ ಬರುತ್ತಿರಲಿಲ್ಲ ಸ್ವಾಮಿ. ಇದು ಮೇ ತಿಂಗಳು, ನುಸಿ ಬರುವುದು ಸರ್ವೇ ಸಾಮಾನ್ಯ. ಯಾಕೆ ರೈತರಿಗೆ ಬೀಜ ವಿತರಿಸುವಾಗ ನುಸಿ ಹುಳ ಜೋಂಡಿಗೆ ಬರುವುದಿಲ್ಲವೇ? ಅವುಗಳನ್ನು ನಾವು ಖರೀದಿಸುವುದಿಲ್ಲವೇ? ಈ ನಿಯಮಗಳೆಲ್ಲ ನಮಗೆ ಬೇಡ. ರೈತರು ಬೆಳೆದ ಬೆಳೆಯನ್ನು ಖರೀದಿಸುವುದು ಸರ್ಕಾರದ ಮೊದಲ ಕರ್ತವ್ಯ. ಈ ಹಿನ್ನೆಲೆಯಲ್ಲಿ ಇಂದು ತಹಶೀಲ್ದಾರ್ ಕಚೇರಿಯಲ್ಲಿ ಅಘೋಷಿತವಾಗಿ ಪ್ರತಿಭಟಿಸುತ್ತಿದ್ದು, ಕೂಡಲೇ ಜೋಳವನ್ನು ಸಂಪೂರ್ಣವಾಗಿ ಖರೀದಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿ ಆಗ್ರಹಿಸಿದರು. ಈ ವೇಳೆ ಜಿಲ್ಲಾಧ್ಯಕ್ಷ ಬಸವರಾಜ ಹಂಚಿನಾಳ, ನಾಗನಗೌಡ, ಹುಸೇನಪ್ಪ ನಾಯಕ್ ಬಾರ್ದಲ್ಲಿ, ಶರಣಪ್ಪ ಬೆಳಗುರ್ಗಿ, ದ್ಯಾವಣ್ಣ ನಾಯಕ್ ಪುಲದಿನ್ನಿ, ನಾಗರಾಜ ದಿದ್ದಿಗಿ, ರಾಜಶೇಖರ ಗೌಡ ಪುಲದಿನ್ನಿ, ಬಸವಣ್ಣ ತಳವಾರ, ಸಿದ್ದನಗೌಡ ಬೂದಿವಾಳ, ದೇವರಾಜ, ಶಿವಕುಮಾರ, ರಾಜಯ್ಯ ಸ್ವಾಮಿ ಸೇರಿದಂತೆ ಈ ಅಘೋಷಿತ ಪ್ರತಿಭಟನೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ರೈತರು ಪಾಲ್ಗೊಂಡು ದಿಢೀರ್ ಪ್ರತಿಭಟನೆ ನಡೆಸಿದರು. ವರದಿ ವೆಂಕಟೇಶ ನಾಯಕ, prajapower, ಸಿಂಧನೂರು.
ಎಚ್ಚೆತ್ಕೊಳ್ಬೇಕಾಗಿದೆ. ಏನು ಜೋಳನ ನಾವು ಬೆಳೆದಿದ್ವಿ, ಆ ಜೋಳಕ್ಕೆ ಖರೀದಿ ಕೇಂದ್ರದಲ್ಲಿ ಒಳ್ಳೆ ಬೆಲೆ ಸಿಗ್ತದ. ಹಿಂಗಾಗಿ ನಾವು ಖರೀದಿ ಕೇಂದ್ರಕ್ಕೆ ಮಾರೋದ್ರಿಂದ ಚೂರು ಚಾರು ಲಾಭ ಉಳಿತದ ಅನ್ನೋ ಒಂದು ಕಾರಣಕ್ಕಾಗಿ ನಾವಿವತ್ತು ಖರೀದಿ ಕೇಂದ್ರಕ್ಕೆ ನಮ್ಮ ಜೋಳನ ಮಾರ್ಬೇಕಂತೇಳಿ ಭಾಳಷ್ಟು ಪ್ರಯತ್ನ ಪಟ್ವಿ. 4-5 ತಿಂಗಳುಗಳಿಂದ ಖರೀದಿ ಕೇಂದ್ರಗಳು ಕೆಲವು ಮುಚ್ಕೊಂಡು, ಕೆಲವು ಖರೀದಿ ಕೇಂದ್ರದಲ್ಲಿ ಇಲ್ಲ, ಇದು ಮುಂಗಾರಿ ಹಿಂಗಾರಿ ಅನ್ನುವಂಥ ತಾರತಮ್ಯಗಳನ್ನು ಮಾಡಿ ನಮ್ಮ ಜೋಳನ ಹಂಗೆ ಉಳಿಸಿದ್ದಾರೆ. ಇವತ್ತು ನಮ್ಮ ರೈತರು ಜೋಳ ತಗೊಂಡು ಖರೀದಿ ಕೇಂದ್ರಕ್ಕೆ ಹೋದ್ರೆ ಆ ಖರೀದಿ ಕೇಂದ್ರದಲ್ಲಿ ಹುಳ ಬಿದ್ದಿದ್ದಾವೆ, ಇವು ಜೋಳ ಕೆಟ್ಟೋಗಿದ್ದಾವೆ, ಈ ಜೋಳ ಸರಿ ಇಲ್ಲ, ಹಂಗ ಹಿಂಗ ಅಂತೇಳಿ ರೈತರಿಗೆ ಆ ಜೋಳನ ಖರೀದಿ ಮಾಡಲಾರದೆ ವಾಪಸ್ ಕಳಿಸುವಂಥ ಈ ಕೆಲಸ ಏನು ನಡೆದಿದೆ, ಇದು ಭಾಳ ಅನ್ಯಾಯ, ಇದು ಮೂರ್ಖತನದಿಂದ ಕೂಡಿರ್ತಕ್ಕಂಥದ್ದು. ಕೂಡಲೇ ಸಂಬಂಧಪಟ್ಟಂಥ MLAಗಳು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಖರೀದಿ ಕೇಂದ್ರದ ಕೇಂದ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸರಿಯಾದ ರೀತಿಯಲ್ಲಿ ಹೇಳೋದ್ರ ಮೂಲಕ, ಆ ಖರೀದಿ ಕೇಂದ್ರಕ್ಕೆ ಸರಿಯಾದ ಮಾರ್ಗದರ್ಶನ ತೋರಿಸೋದ್ರ ಮೂಲಕ ರೈತರ ಜೋಳಗಳನ್ನು ಖರೀದಿ ಮಾಡಬೇಕಾಗ್ತದೆ. ಇಲ್ಲ ಅನ್ನಪ್ಪ ಅಂತಂದ್ರೆ ಉಗ್ರ ಸ್ವರೂಪದ ಹೋರಾಟಕ್ಕೆ ರೈತರು ಅನಿವಾರ್ಯವಾಗಿ ಇಳಿಬೇಕಾಗ್ತದೆ. ಮಾತಾಡುವಾಗ, ಏನಾರ ಹೇಳುವಾಗ, ಇದು ಮಾಡುವಾಗ ಚುನಾವಣೆ ಸಂದರ್ಭದಲ್ಲಿ ರೈತರನ್ನ ಹಿಂಬಾಲಿಸ್ತಕ್ಕಂಥದ್ದು, ರೈತರ ಬೆನ್ನು ತಟ್ಟತಕ್ಕಂಥದ್ದು, ರೈತರೇ ದೇಶದ ಬೆನ್ನೆಲುಬು ಅಂತಕ್ಕಂಥ ಎಲ್ಲ ರಾಜಕಾರಣಿಗಳು ಇವತ್ತು ರೈತರ ಬಗ್ಗೆ ಯಾರೂ ಕೂಡ ಚಕ್ಕಾರ ಎತ್ತಾ ಇಲ್ಲ. ಇದು ದೊಡ್ಡ ಘೋರ ಅನ್ಯಾಯ. ಈ ಅನ್ಯಾಯವನ್ನು ನಾವೆಲ್ಲರೂ ಖಂಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದನೆ ಮಾಡಬೇಕು. DCಗಳು, ಉಳಿದವರೆಲ್ಲ ACಗಳು, DCಗಳು.
ಹಾಕಿದ್ರೆ ನಮ್ಮ ತಪ್ಪು. ಏಪ್ರಿಲ್ ಅಲ್ಲಿ ಕಂಪಲ್ಸರಿ ಹುಳ ಬರುತ್ತೆ, 55 ದಿವಸದಾಗ ಹುಳ ಬರುತ್ತೆ. ಆ ಜೋಳ ನೀವು ತಗೊಳ್ಳೇಬೇಕು. ನೀವು ಏನಾರ ಕಂಡೀಷನ್ ಮಾಡಿದ್ರೆ ನಾನು ನ್ಯಾಯಬೆಲೆ ಅಂಗಡಿ ಮೂಲಕ ಕಂಡೀಷನ್ ಮಾಡಬೇಕಾಗತ್ತೆ. ದಯಮಾಡಿ, ನಮ್ಗೆ ಗೊತ್ತಿದೆ ಏನೇನು ಮೋಸ ಆಗಿದೆ ಅನ್ನೋದ್ರ ಬಗ್ಗೆ, ಅದು ನನ್ನ ಬಾಯಲ್ಲಿ ಹೇಳ್ಸಕ್ ಹೋಗ್ಬೇಡ್ರಿ, ನಾ ಹೇಳೋ ಟೈಮ್ನಾಗ ಹೇಳ್ತೀನಿ. ಆದರೆ ದಯಮಾಡಿ ರೈತರ ಸಹನೆಯನ್ನು ಪರೀಕ್ಷೆ ಮಾಡಬೇಡ್ರಿ, ರೈತರ ಜೊತೆ ಚೆಲ್ಲಾಟ ಆಡಬೇಡ್ರಿ. ತಕ್ಷಣವಾಗಿ ನಮ್ಮ ಸರಳವಾಗಿ ಅಲ್ಲಿ ಲೋಡಿಂಗ್ ಅನ್ಲೋಡ್ ಮಾಡ್ಕೊಳ್ಬೇಕು. ಮಾಡ್ಕೊಂಡು ರೈತರಿಗೆ ಅನುಕೂಲ ಮಾಡುವಂಥ ದಿಕ್ಕಿನಲ್ಲಿ ಸರ್ಕಾರಗಳು ಮತ್ತು ಅಧಿಕಾರಿಗಳು ಚಿಂತನೆ ಮಾಡಬೇಕು. ಅಘೋಷಿತ ಹೋರಾಟ, ನಾವು ಇಲ್ಲಿಗೆ ಹೋಗಕ್ ಬಂದಿಲ್ಲ, ಹೇಳಿ ಬಂದಿದ್ದೀವಿ. ನಾವೇನಾಗುತ್ತೆ ಗೊತ್ತಿಲ್ಲಪ್ಪ, ನಾವು ಹೋಗ್ತೀವಿ ಸಿಂಧನೂರಿಗೆ, ಯಾರು ಸಾಯ್ತೀವೋ ಬರ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ನಾವು ಅಘೋಷಿತ ಹೋರಾಟ ಘೋಷಣೆ ಮಾಡಿದ್ದೀವಿ, ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಗೊತ್ತಿಲ್ಲ. DC ಸಾಹೇಬ ಬರೀ ಇದೇ ಹೇಳ್ತಾನೆ.